Bengaluru, August 29, 2025. ಭಾರತ ರಾಷ್ಟ್ರೀಯ ಟ್ರೇಡ್ ಯೂನಿಯನ್ ಕಾಂಗ್ರೇಸ್ – ಕರ್ನಾಟಕ ಒಂದು ಮಹತ್ವದ ನೇಮಕಾತಿ ಆದೇಶವನ್ನು ಹೊರಡಿಸಿದೆ. Dr. T.Y. Kumar, ಅಧ್ಯಕ್ಷರು, INTUC Karnataka, DK Shivakumar, KPCC ಅಧ್ಯಕ್ಷರು ಹಾಗೂ Dr. A.G. Akram Pasha, ಕಾನೂನು, ಮಾನವ ಹಾಗೂ ಮಾಹಿತಿ ಹಕ್ಕುಗಳ ವಿಭಾಗದ ಉಪಾಧ್ಯಕ್ಷರ ಆದೇಶದ ಮೇರೆಗೆ ಶ್ರೀಮತಿ Shoni Sheikh ಮಗಳಾದ ಜನ್ ಶೇಖ್ ಅಮೀರ್, ವಕೀಲರು, ಇವರನ್ನು INTUC ಯುವ ಘಟಕದ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಹೊಸ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡ Shoni Sheikh ಅವರು ರಾಜ್ಯದಾದ್ಯಂತ ಇಂಟಕ್ ಪರವಾಗಿ ಸಂಘಗಳನ್ನು ರಚಿಸಿ, ಹೆಚ್ಚಿನ ಸದಸ್ಯರನ್ನು ನೋಂದಾಯಿಸಿ, ಪಕ್ಷದ ಮುಖಂಡರ ಮಾರ್ಗದರ್ಶನ ಮತ್ತು ಸ್ಥಳೀಯ ನಾಯಕರ ಸಹಕಾರದೊಂದಿಗೆ ಸಂಘಟನೆಗೆ ಶ್ರಮಿಸುವಂತೆ ಸೂಚಿಸಲಾಗಿದೆ. ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ, ಯುವ ಘಟಕ ಮತ್ತು ಐಎನ್ಟಿಯುಸಿಯ ಆಶೀರ್ವಾದದೊಂದಿಗೆ ಐಎನ್ಟಿಯುಸಿಯ ಅಧ್ಯಕ್ಷರಾದ Dr. T.Y. Kumar ಅವರ ಹಾರೈಕೆಯಲ್ಲಿ Shoni Sheikh ಅವರು ತಮ್ಮ ಹೊಸ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನೆರವೇರಿಸಲಿ ಎಂದು ಶುಭ ಹಾರೈಸಲಾಗಿದೆ.
ಇವತ್ತು ಇಂಡಿಯನ್ ನ್ಯಾಷನಲ್ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ಸಿನ ಯುವ ಮಹಿಳೆಯನ್ನು ಮಂಗಳೂರು ಜಿಲ್ಲೆಗೆ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದೇವೆ. ಕರಿಷ್ಮಾ ಖಾನ್ ಶೋನಿ ಅವ್ರನ್ನ ಇವತ್ತು ಒಂದು ಆದೇಶ ಪತ್ರವನ್ನು ಹೊರಡಿಸಿದ್ದೇವೆ. ಈ ಒಂದು ಮಂಗಳೂರಿನ ಬಹಳಷ್ಟು ದೊಡ್ಡ ಮಂಗಳೂರು ಇರ್ತಕ್ಕಂಥ ಒಂದು ಒಳ್ಳೆ ಏರಿಯಾ. ಅಲ್ಲಿ ಸಾಕಷ್ಟು ಕಾರ್ಮಿಕರು ಅಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಇದೆ. ಅಂಥವ್ರಿಗೆ ನೀವೆಲ್ಲ ಒಂದು ಬೆನ್ನೆಲುಬಾಗಿ ಮಹಿಳೆಯರಿಗೆ ಮೈನ್ ಮಹಿಳೆಯರಿಗೆ ಅಲ್ಲಿ ಕೆಲವೊಂದು ಯಾವುದೇ ಕಂಪ್ನಿಗಳಲ್ಲಿ ಪ್ರತಿಯೊಂದು ಸವಲತ್ತುಗಳು ಇಲ್ಲ ಇರೋದಿಲ್ಲ. ಆಮೇಲೆ ಅವರು ಕೆಲಸ ಬಿಡೋ ಸಂದರ್ಭದಲ್ಲಿ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾರೆ. ಅಂಥವ್ರಿಗೆ ನೀವು ಬೆನ್ನೆಲುಬಾಗಿ ಅವ್ರಿಗೊಂದು ಅಲ್ಲಿ ಒಂದು ಯಾವುದೋ ಒಂದು ಕಾರ್ಖಾನೆಗೆ ಹೋಗಿ ಯೂನಿಯನ್ಗಳು ಮಾಡಿಕೊಂಡು ಆ ಯೂನಿಯನ್ ನಮ್ಮ ಕಾಂಗ್ರೆಸ್ ಮರ್ಜ್ ಮಾಡಿ ಈಗ ನಮ್ಮ ಪ್ರತಿಯೊಂದು ಕಾರ್ಮಿಕರಿಗೂ ಸಹ ನೀವು ಅವರಿಗೆ ಒಂದು ಮಾರ್ಗದರ್ಶಕ ಆಗಿ ಕಾರ್ಮಿಕರ ಕಲ್ಯಾಣಕ್ಕಾಗಿ ದುಡಿಬೇಕಂತ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ, ಈ ಒಂದು ಅವಕಾಶವನ್ನು ಸಿಕ್ಕಿದೆ ಅವರಿಗೆ. ಮುಂದೆ ಇನ್ನೂ ಬಹಳಷ್ಟು ದೊಡ್ಡ ಅವಕಾಶಗಳು ಸಿಗಲಿ, ಅವರು ಉತ್ತಮವಾಗಿರಲಿ, ಅವರ ಜೀವನ ರಾಜಕೀಯ ಜೀವನದಲ್ಲಿ ಸಹ ಅವರು ಉತ್ತಮವಾಗಿ ಬೆಳೀಲಿ ಅಂತೇಳಿ ಅವ್ರಿಗೆ ಆಶಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ Akram Pasha ಸಾಹೇಬರು ಸಹ ಇದ್ದಾರೆ, ನಮ್ಮ ಹನುಮಂತರಾಯಪ್ಪ ಅವರು ಸಹ ಈ ಸಂದರ್ಭದಲ್ಲಿದ್ದರೆ ಅವರ ಆಶೀರ್ವಾದ ಸಹ ಅವ್ರಿಗಿರಲಿ ಅಂತ ಹೇಳ್ತಾ ಈ ಒಂದು ಒಳ್ಳೆಯ ಒಂದು ಅಧಿಕಾರವನ್ನು ತಗೊಂಡು ಒಂದು ಒಳ್ಳೆ ಅವ್ರಿಗೆ ಸಂತೋಷ ತರಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ಮಹಿಳಾ ಘಟಕದ ಅಧ್ಯಕ್ಷರು ಮಾಡಿದ್ದಾರೆ, ನಿಮಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ರೆಡಿ.
ನನ್ನ ಹೆಸರು ಸೋನಿ. ನನಗೆ ಕರ್ನಾಟಕ ಪ್ರಾದೇಶಿಕ ಅಧ್ಯಕ್ಷರಾದ ಶ್ರೀ DK Shivakumar ರವರು, ಶಿವಕುಮಾರ್ ರವರು, ಇಂಟೆಕ್ ಅಧ್ಯಕ್ಷರಾದ T.Y. Kumar ರವರು ಮತ್ತು ಅಕ್ರಮ್ ಪಾಷಾರವರಿಗೆ ನಾನು ತುಂಬ ಹೃದಯದಿಂದ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ. ನನಗೋಸ್ಕರ ಒಂದು ನನ್ನ ಮೇಲೆ ನಂಬಿಕೆಯನ್ನು ಇಟ್ಟುಕೊಂಡು ಇಷ್ಟು ಒಳ್ಳೆಯ ಅಪರ್ಚುನಿಟಿ ಕೊಟ್ಟದ್ದಕ್ಕಾಗಿ ನಾನು ತುಂಬ ಹೃದಯದಿಂದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ.
Very nice.